ಒಂದು ಕಾಲದಲ್ಲಿ ರಾಜಕುಮಾರನೊಬ್ಬ ತನ್ನ ಪ್ರಜೆಗಳನ್ನೆಂದಿಗೂ ಧರ್ಮಪಾಲನೆಯಿಂದ ರಕ್ಷಿಸುವ ಸದ್ಗುಣಿಯ ರಾಜನಾಗಿ ಬೆಳೆಯುವ ಕನಸು ಹೊಂದಿದ್ದ. ಆತನ ಹೆಸರು ರಾಜ. ರಾಜ ಬಾಲ್ಯದಿಂದಲೇ ವೀರ, ಬುದ್ಧಿವಂತ ಮತ್ತು ದಯಾಮಯನಾಗಿದ್ದ. ಅವನ ಸ್ವಪ್ನದಲ್ಲಿ ಯಾವಾಗಲೂ ತನ್ನ ರಾಜ್ಯವನ್ನು ಶ್ರೇಷ್ಠವಾಗಿ ಮಾಡಬೇಕು ಎಂಬ ಅಭಿಲಾಷೆ ಇತ್ತು. ಆವಾಗ ರಾಣಿ ಎಂಬ ಚೆಲುವಿದ್ದ, ವಿದ್ಯಾವಂತಿ ಮತ್ತು ಧೈರ್ಯವಂತೆಯಾದ ಯುವತಿಯೂ ಇದ್ದಳು. ಅವಳಿಗೆ ಸಹ ಪ್ರಜೆಗಳ ಕಲ್ಯಾಣವೇ ಮುಖ್ಯವಾಗಿತ್ತು. ಒಂದು ದಿನ ಕಡು ಬರದ ಕಾರಣ ರಾಜ್ಯದ ಜನ ಕಷ್ಟಪಟ್ಟು ಬದುಕುತ್ತಿದ್ದರು. ರಾಜನು ಈ ಸಮಸ್ಯೆಯನ್ನು ಪರಿಹರಿಸಲು ಹಲವು ಪ್ರಯತ್ನಗಳನ್ನು ಮಾಡಿದರೂ ಯಶಸ್ಸು ಸಿಕ್ಕಲಿಲ್ಲ. ಆಗ ಅವನು ರಾಣಿಯ ಸಲಹೆ ಕೇಳಲು ನಿರ್ಧಾರ ಮಾಡಿದ್ದ. ರಾಣಿಯ ವಿಜ್ಞಾನ ಹಾಗೂ ನೈಸರ್ಗಿಕ ಕೃಷಿಯ ಜ್ಞಾನವಿದ್ದವಳಾಗಿದ್ದಳು. ಅವಳು ಆತನಿಗೆ ಒಂದು ಹೊಸ ರೀತಿಯ ನೀರಿನ ಸಂಗ್ರಹಣಾ ವ್ಯವಸ್ಥೆಯ ರೂಪಿಸುವ ಸಲಹೆ ನೀಡಿದಳು. ರಾಜ ಆ ಯೋಜನೆಯನ್ನು ಅನುಸರಿಸಿ ಜಲ ಸಂಗ್ರಹ ಮಾಡಿದ. ಕೆಲವೇ ತಿಂಗಳಲ್ಲಿ ರಾಜ್ಯದ ನೆಲ ಹಚ್ಚ ಹಸಿರಾಯಿತು. ಜನರು ಸಂತೋಷಪಟ್ಟು ರಾಜ ಮತ್ತು ರಾಣಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಘಟನೆಯ ಬಳಿಕ ರಾಜನು ರಾಣಿಯ ಬುದ್ಧಿಮತ್ತೆ, ದಯೆ ಮತ್ತು ಧೈರ್ಯದ ಮೇಲೆ ಮೆಚ್ಚಿ ಹೋಗಿ ಅವಳಿಗೆ ಮದುವೆಯಾಗಿ ತಾನಾಗಿ ಕೂಡುವನು. ಅವರು ಒಟ್ಟಾಗಿ ರಾಜ್ಯವನ್ನು ಸದಾ ನ್ಯಾಯದಿಂದ ಹಾಗೂ ಪ್ರೀತಿಯಿಂದ ಆಳಿಸಿದರು. ಅವರ ಕಥೆ ಇಂದು ಕೂಡ ಪ್ರಜೆಗಳ ಮಧ್ಯೆ ನಂಬಿಕೆಯ ಸಂಕೇತವಾಗಿ ಉಳಿದಿದೆ. ಈ ಧರ್ಮ, ಪ್ರೀತಿ ಮತ್ತು ಬುದ್ಧಿಯ ವಿಜಯದ ಕಥೆಯಾಗಿದೆ ಇದು. ನಮಸ್ಕಾರ. ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದ.